ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದ್ದ ಹಾಗೇನೆ ನರೇಂದ್ರ ಮೋದಿ ಅವರನ್ನ ಮತ್ತೆ ಪ್ರಧಾನಿಯನ್ನಾಗಿ ಮಾಡೋದಕ್ಕೆ ಬಿಜೆಪಿ ಮೂರು ತಿಂಗಳ ಫ್ರೀ ರೀಚಾರ್ಜ್ ಅನ್ನ ಮಾಡಿಸ್ತಾ ಇದೆ. ಅಕ್ಟೋಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊನೆಯ ದಿನಾಂಕವಾಗಿದೆ. ಹಾಗಾಗಿ ಈ ಕೂಡಲೇ ರೀಚಾರ್ಜ್ ಮಾಡಿಸಿ ಎಂಬಂತಹ ಸಂದೇಶವೊಂದು ವಾಟ್ಸ್ಆಪ್ ಸೇರಿದ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಹೀಗೆ ವಾಟ್ಸ್ಆಪ್ ನಲ್ಲಿ ಬಂದ ಸಂದೇಶದ ಕುರಿತು ಪರಿಶೀಲನೆಯನ್ನು ನಡೆಸೋದಕ್ಕೆ ಸಂದೇಶದಲ್ಲಿದ್ದಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿದಾಗ ವೆಬ್ಸೈಟ್ ಸ್ಟೇಟಸ್ ಸಸ್ಪಿಷಿಯಸ್ ಎಂಬಂತಹ ಎಚ್ಚರಿಕೆಯೊಂದು ಕಾಣಿಸುತ್ತೆ. ಆದರೂ ಪರವಾಗಿಲ್ಲ, ಮುಂದುವರಿಯಿರಿ ಎಂಬುದರ ಮೇಲೆ ಒತ್ತಿದಾಗ ಫೋರ್ not four error ಅಂತ ತೋರಿಸುತ್ತೆ. ಅಲ್ಲಿಗೆ ಅದು ನಕಲಿ ವೆಬ್ಸೈಟ್ ಎಂಬುದು ಖಚಿತವಾಗುತ್ತೆ. ಇನ್ನು ಬಿಜೆಪಿಯ ಯಾವ ಅಧಿಕೃತ ಸಾಮಾಜಿಕ ಜಾಲತಾಣಗಳ ಖಾತೆಯಲ್ಲೂ ಕೂಡ ಈ ಬಗ್ಗೆ ಮಾಹಿತಿ ಲಭ್ಯವಾಗಿಲ್ಲ. ಮಾಧ್ಯಮಗಳಲ್ಲಿಯೂ ಕೂಡ ಈ ಉಚಿತ ರೀಚಾರ್ಜ್ ಯೋಜನೆಯ ಬಗ್ಗೆ ವರದಿಗಳು ಇಲ್ಲ. ಹಾಗಾಗಿ ಇದೊಂದು ಸುಳ್ಳು ಸುದ್ದಿ ಎಂಬುದು ಸ್ಪಷ್ಟವಾಗುತ್ತದೆ. ಇನ್ನು ಇದೇ ರೀತಿಯ ಮತ್ತೊಂದು ಸುದ್ದಿಯು ಕೂಡ ವೈರಲ್ ಆಗಿದೆ. ಅದರಲ್ಲಿ ಭಾರತೀಯರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರು ತಿಂಗಳ ಉಚಿತ ರೀಚಾರ್ಜ್ ಅನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಜನರು ಬಿಜೆಪಿಗೆ ಓಟು ಹಾಕಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ಬಿಜೆಪಿ ಸರ್ಕಾರವನ್ನ ಅಧಿಕಾರಕ್ಕೆ ತನ್ನಿ. ಅಕ್ಟೋಬರ್ ಮೂವತ್ತೊಂದು ಕೊನೆಯ ದಿನಾಂಕವಾಗಿದ್ದು ಉಚಿತ ರೀಚಾರ್ಜ್ಗಾಗಿ ಈ ಕೆಳಗಿನ ಲಿಂಕ್ ಒತ್ತಿ ಎಂಬ ಸಂದೇಶವೂ ಕೂಡ ವೈರಲ್ ಆಗಿದೆ. ಈ ಸುದ್ದಿಯ ಕುರಿತು ಕೂಡ ಫ್ಯಾಕ್ಟ್ ಚೆಕ್ ನಡೆಸಿದಾಗ ಮೋಸದ ಜಾಲ ಬಯಲಾಗಿದೆ. ಸಂದೇಶದಲ್ಲಿ ಕಾಣಿಸುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ ಅನ್ನು ನಮೂದಿಸಲು ಕೇಳುತ್ತೆ. ನಂಬರ್ ಹಾಕಿದ ನಂತರ ರೀಚಾರ್ಜ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಇದನ್ನು ಕನ್ಫರ್ಮ್ ಮಾಡಲು ವಾಟ್ಸ್ಆಪ್ ನಲ್ಲಿ ಈ ಸಂದೇಶವನ್ನ ಹತ್ತು ಜನರಿಗೆ ಕಳುಹಿಸಬೇಕು ಎಂದು ಕೂಡ ಕೇಳುತ್ತೆ. ಇಷ್ಟಾದ್ರೂ ಕೂಡ ರೀಚಾರ್ಜ್ ಆಗೋದಿಲ್ಲ. ಇನ್ನು ಈ ಆಫರ್ ಕುರಿತು ಹಂಚಿಕೊಳ್ಳಲಾಗ್ತಿರುವಂತಹ ಲಿಂಕ್ ಮತ್ತು ಬಿಜೆಪಿಯ ಅಧಿಕೃತ ವೆಬ್ಸೈಟ್ ಲಿಂಕ್ ಅನ್ನು ಪರಿಶೀಲಿಸಿದಾಗ ಈ ಎರಡೂ ವೆಬ್ಸೈಟ್ಗಳಿಗೆ ಯಾವುದೇ ರೀತಿಯಾದಂತಹ ಸಂಬಂಧವೇ ಇಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಇನ್ನು ಹೀಗೆ ಆಫರ್ ನೀಡಲಾಗುತ್ತಿದೆ ಎಂದು ಹಂಚಿಕೊಳ್ಳಲಾಗುತ್ತಿರುವಂತಹ ನಕಲಿ ವೆಬ್ಸೈಟ್ ಜಾಲವನ್ನ ಪರಿಶೀಲಿಸಿದಾಗ ಇದು crazy offers X Y Z dot com ಎಂಬ ಹೆಸರಿನ ಡೊಮೈನ್ ನಲ್ಲಿ ನೋಂದಣಿ ಆಗಿರುವುದು ತಿಳಿದು ಬಂದಿದೆ. ಇನ್ನು ಇದು ಆಗಸ್ಟ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನೋಂದಣಿಯನ್ನ ಮಾಡಿಸಿಕೊಳ್ಳಲಾಗಿದೆ ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಇನ್ನು ಈ ವೆಬ್ಸೈಟ್ ನೋಂದಣಿ ಮಾಡಲಾದ ಸ್ಥಳವನ್ನ ಪರಿಶೀಲನೆ ನಡೆಸಿದಾಗ ಅಮೆರಿಕದಲ್ಲಿ ನೋಂದಣಿಯಾಗಿರುವುದು ತಿಳಿದು ಬಂದಿದೆ. ಆ ಮೂಲಕ ಇದು ಬಿಜೆಪಿ ಪರವಾಗಿ ಪ್ರಚಾರ ಮಾಡಲು ರೂಪಿಸಿರುವಂತಹ ನಕಲಿ ವಂಚನೆಯ ಜಾಲ ಎಂಬುದು ತಿಳಿದು ಬಂದಿದ್ದು, ನಿಮಗೆ ಉಚಿತ ರೀಚಾರ್ಜ್ ಸಿಗುವುದಿಲ್ಲ ಹಾಗೂ ಹಾಗೆ ನಿಮ್ಮ ಮೊಬೈಲ್ನಲ್ಲಿರುವಂತಹ ಯಾವುದಾದ್ರೂ ಅಧಿಕೃತ ದಾಖಲೆ ಅಥವಾ ಖಾಸಗಿ ಮಾಹಿತಿಯ ಕಳ್ಳತನವಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ.